Hi friends, Simple Natural Life YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು ಪುಷ್ಪಲತಾ. ಇವತ್ತು ಫಸ್ಟ್ ಟೈಮ್ ನಾನು ಫೇಸ್ ಟು ಫೇಸ್ ವಿಡಿಯೋ ಮಾಡ್ತಾಯಿದ್ದೀನಿ. ಈ ವಿಡಿಯೋ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಎಲ್ಲರೂ ನವಿ ಆ್ಯಪ್ ಕೇಳಿದ್ದೀರಾ? ಸೊ ಕೇಳಿರ್ತೀರ, I know. ಎಲ್ಲ ಇನ್ಸ್ಟಾಗ್ರಾಮಲ್ಲೆಲ್ಲ ಸುಮಾರು ಒಂದು ಆರು ತಿಂಗಳ ಹಿಂದೆ ಇದೇ ಫೇಮಸ್ ಆಗಿದ್ದು, ಅಂದರೆ ರೆಫರ್ ಮಾಡಿ ಮನಿನ ಅರ್ನ್ ಮಾಡೋದು ಅಂತ. ಆಲ್ಮೋಸ್ಟು ನಾನು ಸಹ ಅವ್ರು ಹೇಳಿದ ಥರ ನಾನು ಸಹ ಆ್ಯಪ್ನ ಡೌನ್ಲೋಡ್ ಮಾಡಿದೆ, ಒಂದು ರೂಪಿ ಮನಿನೂ ಸಹ ಇನ್ವೆಸ್ಟ್ ಮಾಡಿದೆ ಆ್ಯಂಡ್ ಒಂದು ಟೆನ್ ಮೆಂಬರ್ಸ್ಗೂ ಸಹ ರೆಫರ್ ಮಾಡಿದೆ. ಸೊ ನನಗೆ ತೌಸಂಡ್ ರುಪೀಸ್ ಏನೋ ಬಂತು. ಅದೆಲ್ಲ ಸುಳ್ಳು ಅಂತ ಹೇಳ್ತಾ ಇಲ್ಲ, ಬಂತು. ಆ್ಯಂಡ್ ಅದು ನೆಕ್ಸ್ಟ್ ನಾನು ಅದನ್ನು ರನ್ನಿಂಗ್ ಮಾಡಿಕೊಳ್ಳಿಲ್ಲ, ಆ್ಯಪ್ನ ಡಿಲೀಟ್ ಮಾಡಿಬಿಟ್ಟೆ. ಆ್ಯಂಡ್ ಅದನ್ನು ಡಿಲೀಟ್ ಮಾಡಿ ಮೂರು ತಿಂಗಳಿಗೆ ನನಗೆ ಒಂದು ಶಾಕ್ ಆಯಿತು. ಶಾಕ್ ಏನಪ್ಪ ಅಂತಂದರೆ, ನನ್ನ ಫೋನ್ಪೇಯಿಂದ ಡೈರೆಕ್ಟಾಗಿ three seventy five rupees amount deduct ಆಗಿದೆ. ಅದು ಹೇಗಾಗಿದೆ ಅಂತ ನನ್ನ ಕೈಯಿಂದ ನಾನೇ ಮಾಡ್ಕೊಂಡಿರೋದು ಅಂತಲೂ ಹೇಳ್ಬೋದು. ಬಟ್ ಮುಂದೆ ಯಾರೂ ಆ ಥರ ಮಾಡಬಾರ್ದು ಅಂತ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏಕೆ ಅಂದರೆ ನನ್ನ ಫೋನ್ಪೇಲಿ ನಾನು ಒಂದು ರೂಪಾಯಿ ಇನ್ವೆಸ್ಟ್ ಮಾಡಿದ್ನಲ್ಲ, ಅದೇ ಫೋನ್ಪೇಯಲ್ಲಿ ಆಟೋ ಪೇ ಆಗಿದೆ. ಆಟೋ ಪೇಯಿಂದ ತ್ರೀ ಮಂತ್ಸ್ಗೊಂದು ಸಲ ತ್ರೀ ಸೆವೆಂಟಿ ಫೈವ್ ರುಪೀಸ್ ಅಂದರೆ ಮುನ್ನೂರ ಎಪ್ಪತ್ತೈದು ರೂಪಾಯಿ ಕಟ್ಟಾಗೋ ಥರ ನವಿ ಆ್ಯಪ್ ನವಿ ಆ್ಯಪ್ನ ಕ್ರಿಯೇಟರ್ ಯಾರಿದ್ದಾರೋ ಅವರ ಅವ್ರ ಹೆಸರು ಇಲ್ಲಿ ಹೇಳೋದು ಬೇಡ. ಬಟ್ ನಮ್ಗೆ ಅದ್ರ ಅದು ಮುಖ್ಯ ಅಲ್ಲ, ಆದರೆ ನಿಮಗೆ ತಿಳ್ಕೊಳ್ಳೋ ವಿಷಯ ತುಂಬ ಮುಖ್ಯ. ಸೊ ದಯವಿಟ್ಟು ಆ ನವಿ ಆ್ಯಪ್ ಯಾರೆಲ್ಲ ರೆಫರ್ ಮಾಡಿದ್ದೀರಾ, ನಿಮ್ಮ ಆಟೋ ಪೇಯಲ್ಲಿ ತ್ರೀ ಮಂತ್ಸ್ಗೊಂದು ಸಲ ತ್ರೀ ಸೆವೆಂಟಿ ಫೈವ್ ರುಪೀಸ್ ಕಟ್ಟಾಗುತ್ತೆ. ನಾವು ಒಂದು ಸಲ ಹಂಡ್ರೆಡ್ ರುಪೀಸ್ಗೋಸ್ಕರ ಒಬ್ಬರನ್ನ ಇದು ಮಾಡಿದ್ರೆ ಅವ್ರ ಅಕೌಂಟಲ್ಲೂ ಸಹ ತ್ರೀ ಸೆವೆಂಟಿ ಫೈವ್ ರುಪೀಸ್ ಕಟ್ಟಾಗೇ ಆಗುತ್ತೆ. ದಯವಿಟ್ಟು ಯಾರೆಲ್ಲ ಆಟೋ ಪೇ ಮಾಡ್ಕೊಂಡಿದ್ದೀರಾ ಅದನ್ನು ಡಿಲೀಟ್ ಮಾಡಿ. ಆ್ಯಂಡ್ ಅದು ಹೇಗೆ ಡಿಲೀಟ್ ಮಾಡೋದು ಅಂತ ಅಂದರೆ.